ಬಾಗಲಕೋಟೆ ಜಿಲ್ಲೆಯ ಕೆರೂರ ಪೊಲೀಸ್ ಠಾಣಾ ವ್ಯಾಪ್ತಿಯ ಗ್ರಾಮ ಒಂದರ ಅಂಗನವಾಡಿ ಕೇಂದ್ರದಲ್ಲಿ ಸಹಾಯಕಿಯ ಪುತ್ರನೇ ಐದು ವರ್ಷದ ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರ ಮಾಡಿರುವ ಪ್ರಕರಣದಲ್ಲಿ ಮೂರು ಜನರ ವಿರುದ್ಧ ಪೋಸ್ಕೋ ಪ್ರಕರಣ ದಾಖಲಾಗಿದೆ. ಬಾಲಕಿ ಮೇಲೆ ಅತ್ಯಾಚಾರ ನಡೆಸಿದ ಹದಿನೆಂಟು ವರ್ಷದ ಭಾಷಾ ಸಾಬ್ ವಾಲಿಕಾರ ಪ್ರಕರಣದ ಮೊದಲ ಆರೋಪಿ. ಅಂಗನವಾಡಿ ಶಿಕ್ಷಕಿ ಕಸ್ತೂರಿ ತಳವಾರ್ ಮತ್ತು ಸಹಾಯಕಿ ಇಮಾಂಬಿ ವಾಲಿಕಾರ ಅವರ ಬೇಜವಾಬ್ದಾರಿತನ ಅಥವಾ ಅವರ ಸಹಕಾರದಿಂದ ಅತ್ಯಾಚಾರ ನಡೆದಿದೆ ಎಂದು ಆರೋಪಿಸಿ ಮಗುವಿನ ತಾಯಿ ಬಿಬಿಜಾನ ಕೊಣ್ಣೂರ್ ಮೂರು ಜನರ ವಿರುದ್ಧ ದೂರು ದಾಖಲಿಸಿದ್ದಾರೆ. ದೂರು ದಾಖಲಾದ ಬೆನ್ನಲ್ಲೇ ಪ್ರಕರಣದ ಮೊದಲ ಆರೋಪಿಯಾದ ಭಾಷಾ ಸಾಬ್ ವಾಲಿಕಾರ್ ಮತ್ತು ಮೂರನೆಯ ಆರೋಪಿ ಅವನ ತಾಯಿ ಅಂಗನವಾಡಿ ಸಹಾಯಕಿ ಇಮಾಂಬಿ ವಾಲಿಕಾರ ಅವರನ್ನು ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಏನು ತಿಳಿಯದ ಐದು ವರ್ಷದ ಹಸುಕೂಸಿನ ಮೇಲೆ ಎಸಗಿದ ಅತ್ಯಾಚಾರದ ಹೇಯ ಕೃತ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂಬ ಆಗ್ರಹವೂ ಕೇಳಿ ಬಂದಿದೆ.